ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿಯು ವರ್ಷಗಳಲ್ಲಿ ಗಮನಾರ್ಹವಾಗಿ ವಿಕಸನಗೊಂಡಿದ್ದು, ತಂತ್ರಜ್ಞಾನವು ಅದರ ಪ್ರಗತಿಯನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಈ ಪ್ರಮಾಣವು 2005ರಲ್ಲಿ ಮಹಾತ್ಮ ಗಾಂಧಿ NREGAಯನ್ನು ಪ್ರಾರಂಭಿಸುವುದರೊಂದಿಗೆ ಪ್ರಾರಂಭವಾಯಿತು. ಇದು ಉದ್ಯೋಗ ಸೃಷ್ಟಿಯ ಮೂಲಕ ಜೀವನೋಪಾಯ ಭದ್ರತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಕ್ರಾಂತಿಕಾರಿ ಉಪಕ್ರಮವಾಗಿದೆ. 2005ರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಅಥವಾ ಮಹಾತ್ಮ ಗಾಂಧಿ NREGAಯನ್ನು ಪ್ರಾರಂಭಿಸಲಾಯಿತು. ಇದು ಉದ್ಯೋಗವನ್ನು ಖಚಿತಪಡಿಸುವ ಮೂಲಕ ಮತ್ತು ಜಲ ಸಂರಕ್ಷಣಾ ರಚನೆಗಳು, ರಸ್ತೆಗಳು ಮತ್ತು ನೀರಾವರಿ ಕಾಲುವೆಗಳಂತಹ ಬಾಳಿಕೆ ಬರುವ ಸ್ವತ್ತುಗಳನ್ನು ಸೃಷ್ಟಿಸುವ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನು ಪರಿವರ್ತಿಸಿತು. 2016ರ ವೇಳೆಗೆ ದೂರ ಸಂವೇದನೆ ಮತ್ತು ಬೌದ್ಧಿಕ ಮಾಹಿತಿ ವ್ಯವಸ್ಥೆ GIS ತಂತ್ರಜ್ಞಾನಗಳ ಸಮನ್ವಯವು MGNREGAಯ ಆಸ್ತಿ ನಿರ್ವಹಣೆಯಲ್ಲಿ ಕ್ರಾಂತಿಯನ್ನು ಸಾಧಿಸಿತು. GIS ಗ್ರಾಮೀಣ ಭಾರತದಾದ್ಯಂತ ಆಸ್ತಿ ಮಾಹಿತಿಯ ಏಕೀಕೃತ ದೃಷ್ಟಿಯನ್ನು ನೀಡಿತು. ಇದರಿಂದ ಯೋಜಕರು ಡೇಟಾವನ್ನು ಸಂಗ್ರಹಿಸಲು, ಉಳಿಸಲು ಮತ್ತು ವಿಶ್ಲೇಷಿಸಲು ಸುಲಭವಾಗುವಂತೆ ಮಾಡಿತು. ಈಗ ಹರಿಯುವ ನದಿಗಳ ಸ್ಥಳಗಳು, ಕೃಷಿ ಹೊಂಡಗಳು, ಸಿಂಚನ ಟ್ಯಾಂಕುಗಳು ಮತ್ತು ನೀರಾವರಿ ಚಾನಲ್ಗಳು ಎಂಬ ಆಸ್ತಿಗಳನ್ನು ಮ್ಯಾಪ್ ಮಾಡಬಹುದಾಗಿದೆ. ದೃಶ್ಯೀಕರಿಸಬಹುದು ಮತ್ತು ಮುಂಬರುವ ಉತ್ತಮ ನಿರ್ಣಯ ತೆಗೆದುಕೊಳ್ಳುವುದಕ್ಕೆ ಉತ್ತಮಗೊಳಿಸಲಾಗುತ್ತಿದೆ. ಇದರಿಂದ ಕೆಳಮಟ್ಟದಲ್ಲಿ ಆಸ್ತಿಯ ನಿರ್ವಹಣೆ ದಕ್ಷತೆ ಮತ್ತು ಪಾರದರ್ಶಕತೆಯೂ ಸುಧಾರಿತವಾಗುತ್ತದೆ. 2021ರಲ್ಲಿ ಪೈಲಟ್ ಪ್ರಾಜೆಕ್ಟ್ಗಳು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ GIS ಆಧಾರಿತ ಯೋಜನೆಗಳನ್ನು ಪರಿಚಯಿಸಲಾಯಿತು. ಇದರಲ್ಲಿ ಪ್ರತಿ ಬ್ಲಾಕಿಗೆ 4 GIS ಆಧಾರಿತ ಯೋಜನೆಗಳನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಈ ಉಪಕ್ರಮವು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಡೇಟಾ ಆಧಾರಿತ ಭೂಸ್ಥಳಗಳ ಆಧಾರಿತ ನಿರ್ಧಾರ ಮೇಲಾಗುವಿಕೆಗೆ ನೆಲೆ ಮಾಡಿಕೊಟ್ಟಿತು. ಪೈಲಟ್ ಹಂತದ ಯಶಸ್ಸಿನ ನಂತರ 2022ರವರೆಗೆ GIS ಆಧಾರಿತ ಯೋಜನೆಯು ಭಾರತದ 2.56 ಲಕ್ಷ ಗ್ರಾಮ ಪಂಚಾಯಿತಿಗಳಿಗೆ ವಿಸ್ತಾರಗೊಂಡಿದ್ದು, ತಂತ್ರಜ್ಞಾನದ ಮಹತ್ವವನ್ನು ಗ್ರಾಮೀಣ ಅಭಿವೃದ್ಧಿಯ ವ್ಯಾಪಕ ಪರಿವರ್ತನೆಗೆ ಚಾಲನೆ ನೀಡುವಂತೆ ತೋರಿಸಿದೆ. 2024ರಲ್ಲಿ ಯುಕ್ತಧಾರವನ್ನು ಇಸ್ರೋ NRSC ಜೊತೆಗೆ ಸಹಯೋಗದಲ್ಲಿ ಪ್ರಾರಂಭ ಮಾಡಿ ಜಿಯೋಸೋಸಿಯಲ್ ಯೋಜನೆಯನ್ನ ಒಂದೇ ಏಕೀಕೃತ ವೇದಿಕೆಯಲ್ಲಿ ಒದಗಿಸುವಂತೆ ಮಾಡಿದೆ. ಮೊದಲಿಗೆ ಗ್ರಾಮ ಪಂಚಾಯಿತಿಗಳಿಗೆ ಜಿಐಎಸ್ ಆಧಾರಿತ ಯೋಜನೆಗಳಿಗಾಗಿ ಹಲವು ಸಾಧನಗಳು ಮತ್ತು ವೇದಿಕೆಗಳನ್ನು ಬಳಸಬೇಕಾಗಿತ್ತು. ಈಗ ಯುಕ್ತಧಾರವು ಎಲ್ಲವನ್ನ ಒಂದೇ ಸ್ಥಳದಲ್ಲಿ ಲಭ್ಯವಿರುವಂತೆ ಮಾಡಿದೆ. ಯೋಜನೆ ಮಾಡುವುದನ್ನು ಸುಲಭವಾಗಿಸುತ್ತದೆ, ವೇಗವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತಿದೆ. ಭೂಸ್ತರ ಭೌಗೋಳಿಕ ಮಾಹಿತಿ ಏಕೀಕರಿಸುವ ಮೂಲಕ ಯುಕ್ತಧಾರ ನಿರ್ಧಾರ ಕೈಗಾರಿಕೆಗಳನ್ನು ಸರಳಗೊಳಿಸುತ್ತದೆ. ಸುಸಜ್ಜಿತ ಗ್ರಾಮೀಣ ಅಭಿವೃದ್ಧಿಗಾಗಿ ಸಂಪನ್ಮೂಲಗಳ ಉತ್ತಮ ಬಳಕೆಯನ್ನು ಖಾತರಿಪಡಿಸುತ್ತದೆ. 2005ರಲ್ಲಿ ಪ್ರಾರಂಭಕ್ಕಿಂತ 2024ರಲ್ಲಿ ಯುಕ್ತಧಾರ ಅನುಷ್ಠಾನದವರೆಗೆ MGNREGA ಮತ್ತು GIS ಆಧಾರಿತ ಯೋಜನೆಗಳ ಪ್ರಮಾಣವು ಭಾರತದ ಗ್ರಾಮೀಣ ಆಸ್ತಿ ಸೃಷ್ಟಿಯನ್ನು ಪರಿವರ್ತಿಸಿದೆ.